ಎಷ್ಟು ಲ್ಯಾಂಗ್ವೇಜ್ ಕಲಿತ್ಕೊಂಡ್ರಿ ನೀವು ಕಂತಾರಸ್ತೆ ನಿಜ ಕೆಲಸ ಈಗ ಏನಾಗುತ್ತೆ ನಿಮಗೆ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಆದ ತಕ್ಷಣ ನಮ್ಮ ನಟಗಳನ್ನ ಅಬ್ಸರ್ವ್ ಮಾಡಿದ್ದೀನಿ ನಂಗೆ ಅದ್ರ ಬಗ್ಗೆ ಖುಷಿನೂ ಇದೆ ಯಾವುದೋ ಬೇರೆ ಭಾಷೆಗೆ ಹೋಗ್ತಾರೆ ಇದಕ್ಕೆ ಮಲಯಾಳ ಮಾತಾಡ್ತಿರ್ತಾರೆ ಈ ಕಡೆ ತಮಿಳ್ನಾಡ್ರೆ ತಮಿಳು ಮಾತಾಡ್ತಾರೆ ನನಗೆ ಒಂಥರ ಹೆಂಗಪ್ಪ ಇದು ಇಷ್ಟು ಬೇಕು ಕಲ್ತಾರಲ್ಲ ಅಂಥೇಳಿ ಆ ತಾದಾತ್ಮ್ಯತೆ ಬೇಕಾಗುತ್ತೆ ಅದಕ್ಕೆ ಏಕಾಗ್ರತೆ ಬೇಕಾಗುತ್ತೆ ಪ್ಯಾಷನು ಬೇಕಾಗುತ್ತೆ ಮತ್ತು ಇಲ್ಲ ನಾನು ಕಲಿಬೇಕು ನನ್ನ ಕಮ್ಯುನಿಕೇಷನ್ನ ಇವತ್ತಿಗಿರ್ತಕ್ಕಂಥ ದೊಡ್ಡ ಸಾಧನ ಅಂತೇಳಿ ಷೇಟ್ ಟ್ರೈನ್ ಮಾಡಿಕೊಂಡ್ರು ಏನ್ ಮಾಡ ಸೇಮ್ ಆದಾಗ ಪ್ರಗತಿ ಹತ್ರ ಅದೇ ಉಡಾಳ ಶಿವಂತರ ಅವ ಪ್ರಗತಿ ಹತ್ರ ಹೇಳಿದ್ದೆ ಅವಳು ಹೇಳ್ತಿದ್ರು ಇನ್ನ ಒಂದ್ ಇಂಗ್ಲಿಷ್ ಒಂದ್ ಕಲಿ ಮಾರೆ ಅಟ್ಲೀಸ್ಟ್ ಅಲ್ಲ ಬೇರೆ ಲ್ಯಾಂಗ್ವೇಜ್ ಹೋದಾಗಲ್ಲ ಅಲ್ಲ ಮಾತಾಡ ಕರೆಕ್ಟ್ ಆಗತ್ತೆ ಅಂತ ಹೇಳಿದ್ರು ಈಗ ನೋಡ್ತೀರಿ ನೀನು ಇನ್ನೊಂದ್ ಫಿಲ್ಮ್ ಮಾಡೋಷ್ಟ್ರಲ್ಲಿ ನಾನು ಹಿಂಗೆ ಎಲ್ಲ ಕಲ್ತಾಡ್ತೀನಿ ಕಥೆ ಹೇಳಿದ ಅವರಿಗ್ ಫಿಲ್ಮ್ ನೋಡ್ಬೋದು ಏನೂ ಇದಾಗಿಲ್ಲ ಹಿಂದಿ ಸ್ವಲ್ಪ ಅರ್ಥ ಆಗುತ್ತೆ ಸ್ವಲ್ಪ ಮಾತಾಡ್ತೀನಿ ನಾನು ತಮಿಳ್ ಒಂದ್ ಸ್ವಲ್ಪ ಮಾತಾಡಬಹುದು ಅದ್ ಬಿಟ್ರೆ ಬೇರೆ ಯಾವ್ದು ಬರಲ್ಲ ತೆಲುಗು ಎಲ್ಲಾ ಅರ್ಧಂಬರ್ಧ ಬರೋದ ಅಷ್ಟೇನೆ ಏನೇನು ಹೇಳಕ್ಕೆ ಹೋಗಿ ಏನೇನು ಆಗತ್ತೆ ಅನ್ನೋದು ಇರುತ್ತೆ ಓಕೆ ಇಂಗ್ಲಿಷ್ ಬಂದಿದ್ರೆ ಮೋಸ್ಟ್ಲಿ ಉಳಿದಿದ್ದೆಲ್ಲ ಮ್ಯಾನೇಜ್ ಓಕೆ ಸೊ ಎಲ್ಲ ಕಾಮನ್ ಆಗಿ ಎಲ್ರಿಗೂ ಅರ್ಥ ಆಗತ್ತೆ ಅಂತಾರೆ ಮಾತಾಡಬಹುದಾಗಿತ್ತು ಕಾಂತಾರ ಬಂದು ಅದು ಬೇರೆ ಭಾಷೆಗಳಿಗೆ ಪ್ಯಾನ್ ಇಂಡಿಯಾ ಆಗುವುದಕ್ಕು ಪ್ಯಾನ್ ಇಂಡಿಯಾಗೇನೆ ಒಂದು ಸಿನಿಮಾ ಮಾಡೋದಕ್ಕೂ ಇರ್ತಕ್ಕಂಥ ಡಿಫ್ರೆನ್ಸ್ ಏನು ಶೆಟ್ರಿ ಕಾಪಿ ಜಾಸ್ತಿ ತೆಗಿಬೇಕು ಕೆಲಸ ಜಾಸ್ತಿ ಓಕೆ ಟೆಕ್ನಿಕಲ್ ಹೇಳ್ತಾ ಇದ್ದೀರಿ ನೀವು ಬರೀ ಟೆಕ್ನಿಕಲ್ ಬಿಟ್ರೆ ಬರೀ ಏನಿಲ್ಲ ಎಲ್ಲ ಅದೇ ಎಲ್ಲ ಭಾಷೆಗೆ ನಿಮ್ ಭಾಷೆ ಕನ್ನಡ ಮಾಡಿರೋದು ನೀವೇ ನೀವೇ ಮಾತಾಡಿದ್ರ ಕನ್ನಡ ಕನ್ನಡ ಮಾತ್ರ ನಾನು ಮಾಡೋದು ಬೇರೆ ಎಲ್ಲ ಬೇರೆ ಮಾಡ್ತಾರೆ ಸೋ ಹಿಂದಿ ಮತ್ತೆ ತಮಿಳ್ ಮಾಡೋದಕ್ಕೆ ಪ್ಲಾನ್ ಇತ್ತು ಬಟ್ ಮಾಡಕ್ ಆಗಲಿ ಟೈಮ್ ಸಿಗ್ಲಿಲ್ಲ ಒಂದೊಂದು ಸ್ಯಾಂಪಲ್ ಚೆಕ್ ಮಾಡಿ ಫೈನಲ್ ಮಾಡಿದ್ವಿ ಆಮೇಲೆ ಎಲ್ಲಿ ಟೈಮೇ ಸಿಗ್ಲಿಲ್ಲ ಆಗಲ್ಲ ಅಂತ ಹೇಳಿ ಬೇರೆ ಮಾಡಕ್ಕೆ ಕನ್ನಡದಲ್ಲೂ ಸಾಹಸ ಕಲಾವಿದರಿಗೆ ಕಡಿಮೆ ಇಲ್ಲ ಆದ್ರೆ ಕ್ಯಾಮರಾ ಅದನ್ನ ಚಿತ್ರೀಕರಣ ಮಾಡತಕ್ಕಂತ ರೀತಿ ವಿ ಎಫ್ ಎಕ್ಸ್ ಇದು ಹಾಲಿವುಡ್ನ ನ ಡಿಫ್ರೆಂಟ್ ಮಾಡತ್ ನಮಗಿಂತ ಹಾ ಹಾ ಶೆಟ್ರಗೆ ಏನ್ ಮೊದ್ಲೇನ್ ಹಾರಕ್ ಬರ್ತಿರ್ಲಿಲ್ಲ ಅಂತಲ್ಲ ಶೆಟ್ರಗೇನ ಈಜು ಡೈವ್ ಓಡಾಕ್ ಬರಲ್ಲ ಅಂತ ಅಥವಾ ಆಕ್ಷನ್ ಬರಲ್ಲ ಅಂತಲ್ಲ ಅದನ್ನ ತೆಗಿಯುವಂತ ಆಂಗಲ್ಸ್ ಆಗತ್ತಾ ಜೂಜಿ ನಾಟ್ ಓನ್ಲಿ ಜೂಜಿ ಜೊತೆಗೊಂದು ಫ್ರಾನ್ಸುವಾ ಅಂತ ಅಂದ್ಕೊಂಡ ಒಬ್ಬ ರಿಗ್ಗರ್ ಬಂದಿದ್ದ ಓಕೆ ಫ್ರಾನ್ಸೋ ಅವನು ಅವೆಂಜರ್ಸ್ಗೆಲ್ಲಾ ವರ್ಕ್ ಮಾಡ್ತಾಳೆ ಅಂದ್ರೆ ರಿಗ್ಗರ್ ಆಗಿದೆ ಪ್ರೊಫೆಷನಲಿ ಅದನ್ನ ಅಷ್ಟೇ ಕೆಲ್ಸ ಇವಸ್ ಇದು ಅದಕ್ಕೆ ಕಂಪ್ಲೀಟ್ ಆ ರೋಪ್ ಶಾಟ್ ಅಚೀವ್ ಮಾಡೋದಕ್ಕೆ ನನ್ಗೆ ರಿಗ್ ಹಾಕಿ ಕಂಪ್ಲೀಟ್ ಇದು ಮಾಡಿದ್ದಲ್ಲ ತುಂಬಾ ಟೆಕ್ನಿಕಲಿ ಅದ್ರ ಮೇಕಿಂಗ್ ಅಲ್ಲೂ ಇದೆ ಆ ಕಡೆಯಿಂದ ಮೇಲೆ ನಿಂಗೆ ಇಳಿತಾರ ನೋಡಿ ಫ್ರಾನ್ಸ್ವಾ ನೋಡ್ ಬರ್ತಾ ಇರ್ತೀನಿ ಆ ಕಡೆ ಹಿಂಗ್ ಮೇಲಿಂದ ಇಳಿತಾರೆ ನೋಡಿ ನಮ್ಮಲ್ಲಿ ಹತ್ತು ಜೊತೆ ಜನ ಮಾಡ್ಬಿಡ್ತಾರ ಅಂತ ಅವ್ನ್ ಟೆಕ್ನಾಲಜಿ ಅವರು ತುಂಬಾ ಚೆನ್ನಾಗಿ ಇದ್ ಮಾಡ್ತಾರೆ ಅಂಡ್ ಸೇಮ್ ಟೈಮ್ ನಮ್ಮಲ್ಲಿ ನಮ್ಮ ಅರ್ಜುನ್ ಮಾಸ್ಟರ್ ಅರ್ಜುನ್ ರಾಜ್ ಕನ್ನಡದ ಯಂಗ್ ಫೈಟ್ ಮಾಸ್ಟರ್ ಅವರು ಅವರೇ ಮೇಜರ್ ಆಕ್ಷನ್ ಸೀಕ್ವೆನ್ಸ್ ಮಾಡಿದ್ರು ನಮ್ಮಲ್ಲಿ ತುಂಬಾ ನಂಬರ್ ಆಫ್ ಆಕ್ಷನ್ಸ್ ಸೀಕ್ವೆನ್ಸ್ ಮಾಡಿದವರು ಅಂಡ್ ತುಂಬಾ ಇಂಟ್ರೆಸ್ಟಿಂಗ್ ಸೀಕ್ವೆನ್ಸ್ ಗಳು ಮಾಡಿದ್ದಾರೆ ಜೊತೆಗೆ ರಾಮ್ ಲಕ್ಷ್ಮಣ್ ಮಾಸ್ಟರ್ ತೆಲುಗಿನ ತುಂಬಾ ಸೀನಿಯರ್ ಮೋಸ್ಟ್ ಕನ್ನಡದಲ್ಲಿ ತುಂಬಾ ಸಿನಿಮಾಗಳನ್ನ ಅವರು ಮಾಡಿದ್ದಾರೆ ಆಕ್ಷನ್ ಮಾಡಿದಾರೆ ಡ್ಯೂಪ್ ಇದಾರ ನೀವೇ ಮಾಡಿದ್ರ ಎಲ್ಲ ನಾನೇ ಮಾಡಿದ್ರು ಎಲ್ಲ ನೀವೇ ಮಾಡಿದ್ರು ತೆರೆ ಮೇಲೆ ನೋಡಿ ಹೇಳ್ತೀನಿ ನಾನು ಮೇಡಮ್ ಈಗ ಒಂದು ಮೂವಿ ಅಂತ ಬಂದಾಗ ಒಂದು ಹತ್ತು ಕಡೆ ಆದ್ರೂ ತುಂಬಾ ನಗುವಂತಹ ಎಮೋಷನಲಿ ನಾವು ಒಂಥರ ಬ್ರೇಕ್ ಡೌನ್ ಆಗುವಂತಹ ಅಥವಾ ವಾವ್ ಗೂಸ್ ಪಂಪ್ ಮೂಮೆಂಟ್ ಅಂತ ಕರೀತಾರೆ ನೀವು ನೋಡಿದಾಗ ಆ ಥರದ್ದು ಎಷ್ಟು ಮೂಮೆಂಟ್ಸ್ ಇತ್ತು ಈ ಈ ಸಿನ್ಮಾಲೆಲ್ಲ ಆ್ಯಕ್ಚುಲಿ ಅದ್ ನಾನ್ ಜಾಸ್ತಿ ನೋಡಿಲ್ಲ ಡಬ್ಬಿಂಗ್ ಪೋರ್ಷನ್ಸ್ ಅಷ್ಟೇ ನೋಡಿರೋದು ಅದ್ರಲ್ಲೂ ನಮ್ ಡಬ್ಬಿಂಗ್ ಎಂಜಿನಿಯರ್ ಪ್ಲೀಸ್ ಪ್ಲೀಸ್ ಬೇರೆ ಏನಾದ್ರೂ ತೋರ್ಸ್ಬಿಡಿ ಎಲ್ಲ ಪ್ಲೀಸ್ ನಾನು ನೋಡ್ತೀನಿ ಕೇಳ್ದೆ ಒಂದ್ ಸೀನ್ ನೋಡ್ದೆ ಎಕ್ಸ್ಟ್ರಾ ಜಾಸ್ತಿ ಹೇಳಕ್ ಹೋಗಲ್ಲ ನನ್ಗ್ ಒಂದ್ ಫೇವರೇಟ್ ಆಕ್ಷನ್ ಕಮ್ ಕಾಮಿಡಿ ಸೀನ್ ಇದೆ ಅಷ್ಟೇ ಹೇಳೋದು ಅದು ನಾನ್ ಅದ್ರಲ್ಲಿ ಅದು ಹೇಳೋಕ್ಕಾಗಲ್ಲ ಬಟ್ ನಾನು ಕಾಯ್ತಾ ಇದ್ದೀನಿ ಅದನ್ನ ಅವಾಗ ಬೆಳಿತೀರ ಮೇಲೆ ನೋಡಬೇಕಾದ್ರೆ ಇನ್ನೂ ಎಷ್ಟು ಅಂದ್ರೆ ಆ ಒಂದು ರಫ್ ಸ್ಟೇಜ್ ಎಲ್ಲ ಎಷ್ಟು ಸಖದಾಗಿತ್ತು ಸೊ ಇನ್ನು ಆ ಸೌಂಡ್ ಡಿಸೈನ್ ಇಟ್ಕೊಂಡು ಆ ಬಿ ಜಿ ಎಮ್ ಇಟ್ಕೊಂಡು ಇನ್ನು ಹೆಂಗೆ ಇರ್ಬೋದು ಅಂತ ತುಂಬಾ ಕುತೂಹಲ ಇದೆ ಬಟ್ ಇಟ್ ಇಟ್ ಹ್ಯಾಸ್ ಕಮ್ ಔಟ್ ಸೋ ಔಟ್ ಸ್ಟ್ಯಾಂಡಿಂಗ್ಲಿ ಅಷ್ಟು ಹೇಳ್ತೀನಿ ಜನೀಶ್ ಪಾತ್ರ ಮಾತಾಡಿದ್ರೆ ಸ್ವಲ್ಪ ತೊಂದರೆ ಆಗುತ್ತೆ ತಪ್ಪಾಗುತ್ತೆ ಮ್ಯೂಸಿಕ್ ವಿಚಾರದಲ್ಲಿ ಇಂಥ ಮೂವಿಗಳನ್ನು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡುತ್ತೆ ತುಂಬ ಸ್ಕೋರ್ ಮಾಡುತ್ತೆ ಇಂಥ ಮೂವಿಗಳಿಗೆ ಹೇಗೆ ಹಿಡಿದಿಟ್ಟಿದೆ ಅಂತ ಹೇಳಿ ಅದು ದೈವದ ವಿಚಾರ ಆಗಲಿ ವರಾಹ ರೂಪಮ್ ಆಗಲಿ ಅಥವಾ ಕಡೆಯ ಸನ್ನಿವೇಶಗಳಾಗಲಿ ನೀವು ಕಿಶೋರ್ ಸರ್ನ ಕರೆದು ಅವ್ರ ಕೈಗೆ ಎಲ್ಲನ್ನ ಒಪ್ಪಿಸಿ ಹೋಗುವಂತ ಅದರಲ್ಲಿ ಒಂಥರ ಮನುಷ್ಯ ಎಮೋಷನಲ್ ಎಮೋಷ್ನಲ್ ಆಗ್ಬಿಡ್ತಾನ ಸರಿಯಾದ ಕೈಗಳಿಗೆ ಸಿಕ್ತಪ್ಪ ಅಂತೇಳಿ ಆ ಥರ ಮ್ಯೂಸಿಕ್ ವೈಸ್ ಮ್ಯೂಸಿಕ್ ಅಂದರೆ ಸಿ ನನ್ನ ಮೊದಲಿಂದ ನನ್ನ ಫಿಲ್ಮಲ್ಲಿ ನಾನು ತುಂಬಾ ಇಂಪಾರ್ಟೆನ್ಸ್ ಮ್ಯೂಸಿಕ್ ಕೊಡ್ತೀನಿ ನನಗೆ ಮ್ಯೂಸಿಕ್ ಗೊತ್ತಿಲ್ಲ ಬಟ್ ಅದ್ರದ್ದೊಂದು ಜಜ್ಮೆಂಟ್ ಇದೆ ಮತ್ತೆ ನನ್ನ ಸಿನಿಮಾ ಏನು ಬೇಕು ಅನ್ನೋದೊಂದು ತುಂಬ ಕ್ಲಿಯರ್ ಇರುತ್ತೆ ಯಾವ ಮ್ಯೂಸಿಕ್ ಡೈರೆಕ್ಟರ್ ಬಂದ್ರು ಸೊ ಅಜ್ಜಿಗೆಲ್ಲ ಲೈಕ್ ಉಳಿಯೋರ್ ಕಂಡ ಟೈಮಿಂದ ಒಂದು ಜರ್ನಿ ನಮ್ದೆಲ್ಲ ಒಂದು ಥೀಮ್ ಆಗಿ ಸೊ ಇದಕ್ಕೆ ನಂಗೆ ತುಂಬ ನ ಎಕ್ಸ್ಪ್ಲೋರ್ ಮಾಡಬೇಕಿತ್ತು ಫೋಕ್ ಚಂದದಲ್ಲಿ ನಮ್ಮ ಪಾಡದನಗಳು ನಮ್ಮ ತುಳು ಜಾನಪದ ಕನ್ನಡದ ಅಲ್ಲಿಂದ ಜಾನಪದಗಳಾಗ್ಬೋದು ಕುಂದಾಪುರ ಆಗ್ಬೋದು ಇವೆಲ್ಲವನ್ನ ಇಟ್ಕೊಂಡು ಅದನ್ನ ರೆಕಾರ್ಡ್ ಮಾಡಿಸಿ ಅಲ್ಲೆಲ್ಲ ಅವ್ರನ್ನ ಅರೇಂಜ್ ಮಾಡಿ ಮಹಿಂ ರಾಮದಾಸ್ ಅಂತ ಈ ಊ ಕೋಟೆ ಕೊತ್ತಲ ಅನ್ನೋ ಸಾಂಗ್ ಓಕೆ ಅವರು ನಮಗೆ ಜನಪದಗಳನ್ನೆಲ್ಲ ಕಾರ್ಡಿನೇಟ್ ಮಾಡೋದಕ್ಕೆ ಮತ್ತೆ ಅಲ್ಲಿನ ತುಂಬಾ ಅಲ್ಲಿನ ಬುಡಕಟ್ಟು ಜನಾಂಗದವರು ಕೆಲವೊಂದು ಸಮುದಾಯದವರು ಅವ್ರನ್ನೆಲ್ಲ ನಾವು ಕರೆಸಿ ಅವ್ರ ಹತ್ರ ತೆಂಬರೆ ಡೋಲು ಎಲ್ಲವನ್ನು ನುಡಿಸಿ ಅವ್ರಿಗೆ ಒಂದು ನಾಲ್ಕೈದು ದಿವಸ ಕೆಲಸ ರೆಕಾರ್ಡ್ ಮಾಡಿ ಅಲ್ಲಿ ಬಹಳ ಚೆನ್ನಾಗಿತ್ತು ಸೊ ಅದೆಲ್ಲ ಇಟ್ಕೊಂಡು ಇವರು ಇಲ್ಲಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಲ್ಲಿ ಅದನ್ನ ಮ್ಯೂಸ್ ಡೈರೆಕ್ಟರ್ ಅದನ್ನು ಕಂಪೋಸ್ ಮಾಡಿ ಅದನ್ನ ತುಂಬಾ ಚೆನ್ನಾಗಿ ಅರೇಂಜ್ ಮಾಡ್ತಾರೆ ಅದನ್ನ ಅರೇಂಜ್ಮೆಂಟ್ ಬಹಳ ಚೆನ್ನಾಗಿರುತ್ತೆ ಇಷ್ಟು ಸೊ ಈ ಸಲನು ಐ ಹೋಪ್ ಬಹಳ ಬಹಳ ಖುಷಿ ಆಗುತ್ತೆ ಜನರಿಗೆ ಸ್ವಲ್ಪ ಸಾಂಗ್ ಎಲ್ಲ ಲೇಟ್ ಕೊಟ್ಟರು ಹಂಗಾಗಿ ರಿಲೀಸ್ ಮಾಡೋಕ್ಕಾಗಿಲ್ಲ ಆಗಿಲ್ಲ ಬ್ರಹ್ಮ ಕಲಶ ಮತ್ತೆ ಸಾಂಗ್ ರಿಲೀಸ್ ಮಾಡಿದೀವಿ ಬ್ರಹ್ಮ ಕಲಶ್ ಬಗ್ಗೆ ತುಂಬಾ ಒಳ್ಳೆ ಅಪ್ರಿಸಿಯೇಷನ್ ವಿಡಿಯೋ ನಾವು ಬಿಡಕ್ಕಾಗಲ್ಲ ಅದನ್ನ ಸಿನಿಮಾ ನೋಡಬೇಕು ಸೊ ಅದು ಅದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆಗ್ಬೇಕಂತ ಇಟ್ಕೊಂಡಿದ್ವಿ ಐ ಹೋಪ್ ಅದು ಕೂಡ ಇದಾಗುತ್ತೆ ಅಂತ ಅದಕ್ಕೆ ಬರೀ ಆಡಿಯೋ ಬಿಟ್ಟಿದ್ವಿ ಸೊ ಲಿರಿಕಲ್ ವಿಡಿಯೋನು ಅಲ್ಲ ಬರೀ ಆಡಿಯೋ ಅಂತ ತುಂಬಾ ದೊಡ್ಡ ಇದು ಅಂದ್ರೆ ಮ್ಯೂಸಿಕ್ ತುಂಬಾ ದೊಡ್ಡ ರೋಲ್ ನ ಪ್ಲೇ ಮಾಡುತ್ತೆ ಈ ಸಲ ನೋಡ್ಬೇಕು ಜನರಿಗೆ ಅದು ಎಷ್ಟು ಎಫೆಕ್ಟ್ ಮಾಡತ್ತೆ ಹೇಗುತ್ತೆ ವೈಟಿಂಗ್ ಸಿನಿಮಾ ಅದ್ಭುತವಾಗಿ ಹಿಟ್ ಆಗಲಿ ಎಮೋಷ್ನಲ್ ಹಿಟ್ ಆಗಲಿ ಇದು ಎಕನಾಮಿಕಲಿ ದೊಡ್ಡ ಮಟ್ಟದ ಆ ಮೂಲಕ ಕನ್ನಡದ ಧ್ವಜ ಇನ್ನೊಮ್ಮೆ ಬಾನೆತ್ತರಕ್ಕೆ ಹಾರಲಿ ಒಳ್ಳೆದಾಗ್ಲಿ ಚೆಟ್ರೆ ನಿಮ್ಮ ಕಾಂತಾರ ದಂತಕಥೆಯ ಅಧ್ಯಾಯ ಒಂದಕ್ಕೆ ಒಳ್ಳೆದಾಗ್ಲಿ ಮೇಡಮ್ ದೊಡ್ಡ ಸಕ್ಸಸ್ ಸಿಗಲಿ ಮೂಲಕವಾಗಿ ಇನ್ನೊಮ್ಮೆ ನಾವೆಲ್ಲ ಅವಾರ್ಡ್ ಫಂಕ್ಷನ್ಗಳಲ್ಲಿ ಸೋ ಮಚ್ ಯು ಅಂಟ್ರೆ ಇದರೊಂದಿಗೆ ನಾನು ಈ ಒಂದು ಮೂವಿ ಸಂದರ್ಶನ ಮುಗಿಸ್ತಾ ಇದ್ದೀನಿ ದೊಡ್ಡ ಹಿಟ್ ಆಗಲಿ ಒಂದು ಸಿನಿಮಾ ಹಿಟ್ ಆಗೋದು ಇವತ್ತಿಗೆ ಕರ್ನಾಟಕವೇ ಹಿಟ್ಟಾದಂತೆ ಕನ್ನಡವೇ ಹಿಟ್ಟಾದಂತೆ ದೇಶಕ್ಕೆ ಒಂದು ಮೆರುಗು ಬಂದಂತೆ ಅದೆಲ್ಲವೂ ಕೂಡ ಈ ಸಿನಿಮಾ ಮೂಲಕ ಆಗಲಿ ಅಂತ ಹಾರೈಸ್ತಾ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ ನಮಸ್ಕಾರ